ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಕ್ರಿಸ್ತಶಕ 50ರಿಂದ 70ರವರೆಗೆ ಬಾರ್ಕೂರನ್ನು ಆಳಿದಂಥ ಆ ಭೂತಾಳ ಪಾಂಡ್ಯನಿಗಿಂತಲೂ ಹಿಂದೆ ಬಸ್ರೂರು ಅನ್ನುವಂಥ ಊರು ತುಂಬ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಇಂಥ ಬಸ್ರೂರನ್ನು ಈ ಬಸೀರು ಅಥವಾ ಉದರ ಅಥವಾ ಗರ್ಭ ಅಂತ ತೆಗೆದುಕೊಂಡ್ರೆ ಅದೇ ಸ್ಥಿತಿಯಲ್ಲಿ ಒಂದು ದೊಡ್ಡ ಆಲದ ಮರ ಏನಿದೆ, ಆ ಆಲದ ಮರದ ಪೊಟರೆಯ ಒಳಗೆ ತುಳುವೇಶ್ವರ ಅನ್ನುವಂಥ ಶಿವ ಇವತ್ತಿಗೂ ತುಳುವರನ್ನು ಕಾಯುತ್ತಿದ್ದಾನೆ. ತುಳು ವರ್ಲ್ಡ್ ಫೌಂಡೇಶನ್ನವರು 15 ವರ್ಷಗಳ ಹಿಂದಿನಿಂದಲೇ ಆ ದೇವಸ್ಥಾನವನ್ನು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು, ಗುರಿಯನ್ನಿಟ್ಟುಕೊಂಡು, ಯಾಕಂತೇಳಿದ್ರೆ ಅವ ತುಳುವೇಶ್ವರ ಅಂತ ತುಳುವೇಶ್ವರ ದೇವಸ್ಥಾನ ಪೂರ್ತಿಯಾಗಿ ಆಲದ ಮರದ ಬೇರಿನ ಮಧ್ಯದಲ್ಲಿ, ಅದರ ಗರ್ಭಗುಡಿಯ ಏನಿದೆ ಆ ಗರ್ಭಗುಡಿಯ ಗೋಡೆ, ಆ ಗೋಡೆ ಪೂರ್ತಿ ಆಲದ ಮರದ ಬೇರುಗಳಿಂದ ತುಂಬಿಕೊಂಡಿದೆ. ಹಾಗೆ ಆ ದ್ವಾರ ಒಳಗೆ ಹೋಗುವ ಬಾಗಿಲೇನುಂಟು ಗರ್ಭಗುಡಿದ್ದು, ಹೇಗೆ ಒಂದು ಮಗು ಗರ್ಭದಿಂದ ಹೊರಗೆ ಬರ್ತದೆ ಅದೇ ರೀತಿ ಅಲ್ಲಿ ಒಂದು ಗರ್ಭ ದ್ವಾರ ಇದೆ. ಇನ್ನು ಅದರ ಒಳಗೆ ನಾವು ಹೊಕ್ಕರೆ ಒಳಗೆ ಶಿವಲಿಂಗ ಇದೆ, ಪಾಣಿಪೀಠ ಇದೆ, ಹಾಗೆ ಒಂದು 2-3 ಜನ ನಿಲ್ಲುವಷ್ಟು ಜಾಗ ಇದೆ. ಸೊ ಅಷ್ಟು ಅಗಾಧವಾಗಿ ಬೆಳೆದಂತ ಆ ಆಲದ ಮರ ಆ ಒಳಗಿನ ಲಿಂಗವನ್ನು ಏನು ಮಾಡಲಿಲ್ಲ, ಯಾಕಂತೇಳಿ ಅಲ್ಲಿ ಅಷ್ಟು ಜಾಗವನ್ನು ಬಿಟ್ಟಿದೆ ಅದು. ಇನ್ನು ಈ ಆಲದ ಮರದ ಬುಡದಲ್ಲಿರುವವನಿಗೆ ದಕ್ಷಿಣಾಮೂರ್ತಿ ಅಂತ ಹೆಸರು. ಇನ್ನು ಆ ದಕ್ಷಿಣಾಮೂರ್ತಿ ಆ ಆಲದ ಮರದ ಬುಡದಲ್ಲಿ ಬಂದು ನಿಲ್ಬೇಕಿದ್ರೆ ಅದಕ್ಕಿಂತ ಹಿಂದೆ ತುಂಬಾ ಕತೆ ಇದೆ. ಇದೆಲ್ಲ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ ನಾನು. ಅದು ಸನಕ, ಸನಂದ, ಸನಜ್ಜಾತ, ಸನತ್ಕುಮಾರ ಮತ್ತೆ ನಾರದ ಅಂತ. ಸೊ ಇದೇ ರೀತಿ ನಾವು ಕೂಡ ಐವರು ಈ ಕ್ಷೇತ್ರಕ್ಕೆ ಹೋದೆವು, ಕ್ಷೇತ್ರವನ್ನು ಸಂದರ್ಶಿಸಿದೆವು. ಹಾಗೆಯೇ ಶಿವನನ್ನು ಪ್ರಾರ್ಥಿಸಿ, ಹಾಗೆ ಆ ನಂದಿಯ ಕಿವಿಯಲ್ಲಿ ಆ ಕ್ಷೇತ್ರವನ್ನು ಆದಷ್ಟು ಬೇಗ ಜೀರ್ಣೋದ್ಧಾರ ಮಾಡುವ ಹಾಗೆ, ಆದಷ್ಟು ಬೇಗ ಆ ತುಳುವೇಶ್ವರ ಮತ್ತೆ ಪೂರ್ಣ ಸ್ವರೂಪದಲ್ಲಿ ನಿಲ್ಲುವ ಹಾಗೆ ಅವನಿಗೆ ತಿಳಿಸುವಂತ ಹೇಳಿ ಬಂದಿದ್ದೇವೆ. ಇನ್ನು ಈ ಕ್ಷೇತ್ರಕ್ಕೂ ಹಾಗೆ ಪ್ರತಿಯೊಬ್ಬ ಈ ತುಳುನಾಡು ಅನ್ನುವಂಥ 32 ಗ್ರಾಮಗಳ ಊರು ಏನಿದೆ ಅದು ಎಲ್ಲರಿಗೂ ಸಂಬಂಧಪಟ್ಟದ್ದು. ಇನ್ನು ಅಲ್ಲಿ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಬಂದಿದಂತೆ ಪ್ರತಿಯೊಬ್ಬ ತುಳುವನು ಈ ದೇವಸ್ಥಾನದ ಜೀರ್ಣೋದ್ಧಾರದ ಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ಆಗ ಆ ತುಳುವೇಶ್ವರ ಮತ್ತೆದ್ದು ಬರ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ತುಳುವನಿಗೂ ಒಂದು ಜವಾಬ್ದಾರಿ ಇದೆ. ಜೀವನದಲ್ಲಿ ಒಮ್ಮೆಯಾದರೂ ಆ ತುಳುವೇಶ್ವರನನ್ನು ಸಂದರ್ಶಿಸಿ ಬನ್ನಿ. ಇದು ತುಳುನಾಡಿನವರಿಗೆ ಒಂದು ಪರಿಹಾರ. ಇದು ಏನಾದ್ರೂ ಒಂದು ಸಮಸ್ಯೆ, ಕಷ್ಟ, ನೋವು, ದುಃಖ ಏನಾದ್ರೂ ಒಬ್ಬ ಇಲ್ಲಿ ಅನುಭವಿಸ್ತಾ ಇದ್ದಾನಂತ ಹೇಳಿ ಆದ್ರೆ ಬರೇ ಒಂದು ಪ್ರಾರ್ಥಿಸಿ, ನಾನು ನನ್ನ ಸಮಸ್ಯೆ ಕಷ್ಟ ಕಾರ್ಪಣ್ಯ ಸರಿಯಾದ್ರೆ, ನೀಗಿದ್ರೆ ನಾನು ಆ ತುಳುವೇಶ್ವರನನ್ನು ನೋಡ್ತೇನೆ ಅನ್ನುವಂಥ ಒಂದು ಸಂಕಲ್ಪ ಮಾಡಿ ನಿಮ್ಮ ಕಷ್ಟ ತನ್ನಿಂತಾನೇ ನಿವಾರಣೆ ಆಗ್ತದೆ. ಯಾಕಂದ್ರೆ ಅಷ್ಟು ಶಕ್ತಿಶಾಲಿಯಾದಂಥ ತುಳುವೇಶ್ವರ ಅವ ಈಗ ಆಲದ ಮರದಲ್ಲಿ ಅಡಿಯಲ್ಲಿ ಇರಬೇಕಿದ್ರೆ ಅವ ದಕ್ಷಿಣಾಮೂರ್ತಿಯಾಗಿ ಅಥವಾ ಎಲ್ಲ ಜ್ಞಾನಕ್ಕೆ ಒಡೆಯನಾಗಿ ನಿಂತಿದ್ದಾನಂತ. ಇವತ್ತು ನಾನು ಈ ತುಳುನಾಡಿನ ಕಳರಿ, ತುಳುನಾಡಿನ ಅಕ್ಷರಗಳು, ಹಾಗೆ ತುಳುನಾಡಿನ ಕಲೆ ವೈವಿಧ್ಯತೆ, ಇದಕ್ಕೆಲ್ಲದಕ್ಕೂ ಯಾರು ಯಜಮಾನ ಕೇಳಿದ್ರೆ ಅದು ಆ ತುಳುವೇಶ್ವರ. ಇನ್ನು ಆ ತುಳುವೇಶ್ವರ ದೇವಸ್ಥಾನವನ್ನು ಹಾಗೇ ಆ ಶಿಥಿಲಾವಸ್ಥೆಯಲ್ಲಿ ಬಿಟ್ಟರೆ ಅವ ಈ ತುಳುನಾಡಿನ 32 ಗ್ರಾಮಗಳಿಗೆ ಅಧಿಪತಿ. ಈ 32 ಗ್ರಾಮಗಳಲ್ಲಿರುವಂಥ ಎಲ್ಲರ ಸ್ಥಿತಿಯು ಅವನ ಸ್ಥಿತಿಯಾಗೆ ಆಗ್ತದೆ. ಯಾಕಂದ್ರೆ ಇವತ್ತು ನಾವು ಏನು ಆಗಿದ್ದೇವೆ, ಏನಾಗ್ತಾ ಇದ್ದೇವೆ, ಇದಕ್ಕೆಲ್ಲ ಕಾರಣ ಅವ ಅಲ್ಲಿ ಇಲ್ಲದೆ ಇರುವುದು, ಅವ ತನ್ನ ಸಾನ್ನಿಧ್ಯವನ್ನು ಬೆಳಗಿಸದೇ ಇರುವುದು. ಯಾಕಂತ ಹೇಳಿದ್ರೆ ಅವನಿಗೆ ಅಲ್ಲಿ ಸಾನ್ನಿಧ್ಯವೇ ಇಲ್ಲ. ಶಿವ ಸ್ವಯಂಭೂ. ಹಾಗಾದ್ರೆ ನಾವೀಗ ನೋಡ್ಬೇಕಲ್ವ, ನಾವು ನೋಡ್ಲಿಕ್ಕೆ ನಮಗೊಂದು ಬೇಕು, ಆ ಸ್ವಯಂಭುವನ್ನು ಕಲ್ಪಿಸ್ಲಿಕ್ಕೆ, ನೆನೆಸ್ಲಿಕ್ಕೆ ಒಂದು ವಸ್ತು ಬೇಕು. ಅಂತ ಕ್ಷೇತ್ರ, ಅಂತ ಸಾನ್ನಿಧ್ಯ ಈಗ ಶಿಥಿಲಾವಸ್ಥೆಯಲ್ಲಿದೆ. ಆಗಿರುವಾಗ ಯಾವುದನ್ನು ನಮ್ಮ ಮೂಲ ವಂಶವಾಹಿನಿ ನೋಡ್ತಾ ಇತ್ತು, ನಮ್ಮ ಮೂಲ ವಂಶವಾಹಿನಿಯ ಆ ವ್ಯಕ್ತಿಗಳು ಯಾವುದನ್ನು ಹಿಂದೆ ಆರಾಧಿಸ್ತಾ ಇದ್ರು, ಯಾವುದನ್ನು ತಮ್ಮ ದೇವರಂತ ಪೂಜಿಸ್ತಾ ಇದ್ರು, ಅಂತ ಶಿವ ಈಗ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿದ್ದಾನೆ. ಹಾಗಂತ ಅವ ಇಲ್ಲ ಅಂತ ಹೇಳಿ ಅಲ್ಲ, ಅಲ್ಲಿ ದಕ್ಷಿಣಾಮೂರ್ತಿ ಹೇಗೆ ಅಶ್ವತ್ಥದ ಮರದ ಅಡಿಯಲ್ಲಿ ಕುಳಿತನೋ, ಕುಳಿತು ಸನಕ ಸನಂದ ಸನಜ್ಜಾತ ಸನತ್ಕುಮಾರ ನಾರದರಿಗೆ ಆತ್ಮವಿದ್ಯೆಯನ್ನು ಬೋಧಿಸಿದ್ನು. ಏನು ಆತ್ಮವಿದ್ಯೆ? ತತ್ವಂ ಅಸಿ, ನೀವು ಯಾರೋ ಅವನೇ ನಾನು. ದೇವಸ್ಥಾನದ ವಿಷಯವಾಗೆ ಅಲ್ವಾ, ದೇವಸ್ಥಾನದಲ್ಲಿ ನಾವು ದೇವರನ್ನು ನೋಡ್ತೇವೆ ಅಂತ ಹೇಳಿದ್ರೆ ಆ ದೇವರ ಪ್ರತಿಬಿಂಬ ಇಲ್ಲಿ ನಮ್ಮೊಳಗೆ ಜಾಗೃತ ಆಗ್ತದೆ. ನಾನಿಲ್ಲ, ಅವ ಮಾತ್ರ ಇದ್ದಾನೆ. ಇಲ್ಲಿ ತುಳುವೇಶ್ವರ ಮರದ ಪೊಟರೆಯೊಳಗಿದ್ದಾನೆ. ಇಂಥ ಮರದ ಪೊಟರೆಯಿಂದ ಅವನನ್ನು ಹೊರಗೆ ತರುವಂತ ಕೆಲಸ ಆಗಲಿಕ್ಕಿದೆ. ಅದಕ್ಕೋಸ್ಕರ ತುಳುನಾಡಿನ ಹಲವು ಸಂಘ ಸಂಸ್ಥೆಗಳು ಇದರ ಹಿಂದೆ ಇದೆ. ಹಾಗೆ ನಾವು ಅದರೊಂದಿಗೆ ಸೇರಿಕೊಳ್ಬೇಕು. ಇಲ್ಲಿಯವರೆಗೆ ಅದು ಆಗದೇ ಇರಲಿಕ್ಕೆ, ಇಲ್ಲಿಯವರೆಗೆ ಅದರ ಗೋಚರ ಹೊರಗೆ ಬರದೇ ಇರಲಿಕ್ಕೆ ಅದರ ಹಿಂದೆ ತುಂಬ ಕಾರಣಗಳು, ತುಂಬ ಕತೆಗಳೆಲ್ಲ ಇದೆ. ಇದೆಲ್ಲವೂ ದೈವ, ದೇವರು, ಭೂತ, ನಾಗ ಅಂತ ಏನು ಕರೀತೇವೆ, ಹಾಗೆ ಇಲ್ಲಿಯ ರಾಜವಂಶಗಳು, ಆ ರಾಜವಂಶಗಳಲ್ಲಿ ಆದಂಥ ವೈಪರೀತ್ಯಗಳು, ಆರಾಧನಾ ಪದ್ಧತಿಯಲ್ಲಿ ಆದಂಥ ಬೇರೆ ಬೇರೆ ವ್ಯವಸ್ಥೆಗಳು, ದ್ವೈತ, ಅದ್ವೈತ, ಜೈನ, ಬೌದ್ಧ, ಹಾಗೆ ಇನ್ನು ಹೊಸ ಹೊಸ ದೈವಗಳು ಬರುವಾಗ ಅದನ್ನೆಲ್ಲ ಹೇಗೆ ನಾವು ಸ್ವೀಕರಿಸಿದೆವು, ಏನೆಲ್ಲ ಆಯಿತು ಆ ಕಾಲಘಟ್ಟದಲ್ಲಿ. ಇನ್ನು ಇಂಥ ವಿದ್ಯೆಯನ್ನು ಜಾಗೃತಗೊಳಿಸ್ಲಿಕ್ಕೋಸ್ಕರ, ಜಾಗೃತಗೊಳಿಸಿ ಇಡ್ಲಿಕ್ಕೋಸ್ಕರ ಕೋಟಿ ಚೆನ್ನಯರು, ಕಾಂತಾಬಾರೆ ಬುಧಬಾರೆ, ಕಾಣದ ಕಟ್ಟದ, ಹೀಗೆ ಹಲವು ದೈವ ಸ್ವರೂಪಿಗಳು, ಅಂದರೆ ಧರ್ಮ ರಕ್ಷಣೆಗೋಸ್ಕರವೇ ನಿಂತವರು ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಇವತ್ತವರು ಬರೇ ದೈವಗಳಾಗಿ ನಿಂತಿದ್ದಾರೆ. ಅವರು ಸ್ಥಾಪಿಸಿದಂತಹ ಗರಡಿ ವಿದ್ಯೆಗಳು ಯಾವುದು ಇಲ್ಲಿ ಇಲ್ಲ. ಈಗ ಗರಡಿ ಬರೇ ಪೂಜೆಗೆ ಸೀಮಿತವಾಗಿದೆ. ಒಂದು ದೈವವನ್ನು ತನ್ನೊಳಗೆ ಆವಾಹಿಸಿಕೊಂಡು ಆ ದೈವವನ್ನು ತನ್ನೊಳಗೆ ಜಾಗೃತಗೊಳಿಸುವಂತ ಆ ಕಲೆಯನ್ನು ನಾವು ಕಳಕೊಂಡಿದ್ದೇವೆ. ಅದನ್ನು ಮತ್ತೆ ಜಾಗೃತಗೊಳಿಸಬೇಕು ನಾವು. ಅದಕ್ಕಾಗಿ ಆ ತುಳುವೇಶ್ವರ ಮತ್ತೆ ಮೇಲೆದ್ದು ನಿಲ್ಲಬೇಕು. ತುಳುವೇಶ್ವರ ಮೇಲೆದ್ದು ನಿಲ್ಬೇಕಿದ್ರೆ ಎಲ್ಲ ತುಳುವರು ಆ ತುಳುವೇಶ್ವರನ ಹೆಸರಿನಲ್ಲಿ ಒಂದಾಗಬೇಕು. ನಮ್ಮ ತುಳುನಾಡಿನ ಎರಡನೇ ರಾಜಧಾನಿ, ಮೊದಲ ರಾಜಧಾನಿ ಅದು ಬಸ್ರೂರು, ಎರಡನೇ ರಾಜಧಾನಿ ಬಾರ್ಕೂರು ಅಂತ. ಈ ಬಾರ್ಕೂರಿನಲ್ಲಿಯೂ ತುಳುವೇಶ್ವರ ಗೋಪಾಲಕೃಷ್ಣ ದೇವಸ್ಥಾನ ಇದೆ. ಇನ್ನು ಆ ಗೋಪಾಲಕೃಷ್ಣ ಯಾಕೆ ತುಳುವೇಶ್ವರ ಆದ, ಇದು ಯಾರು ಗೋಪಾಲಕೃಷ್ಣ, ಈ ಯೋಗಿಗಳು, ಅವರ ಕತೆ, ಆ ತತ್ವ, ಇದೆಲ್ಲವೂ ಮುಂದೆ ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತೇನೆ. ಇನ್ನು ಇದಲ್ಲದೆ ಕೊಕ್ಕರ್ಣೆಯಲ್ಲಿ ತುಳುವೇಶ್ವರಿ ದೇವಸ್ಥಾನ ಇದೆ. ಹಾಗೆ ಪಡುಬಿದ್ರೆಯಲ್ಲಿ ಹಿಂದೆ ತೌಳವೇಶ್ವರಿ ಅಂತ ಒಂದು ದೇವಸ್ಥಾನ ಇತ್ತು, ಅದು ಈಗ ನಾಶ ಆಗಿದೆ ಅಂತ ಹಿರಿಯರೆಲ್ಲ ಹೇಳ್ತಾ ಇದ್ರು ಅಂತ ಈ ತುಳುನಾಡು ಫೌಂಡೇಶನ್ನ ರಾಜೇಶ್ ಆಳ್ವರು ಹೇಳ್ತಾ ಇದ್ರು. ಕೇರಳದ ಕಾಸರಗೋಡು ಪ್ರದೇಶಗಳೆಲ್ಲವೂ ಹಿಂದೆ ತುಳುನಾಡೇ ಆಗಿದ್ದರಿಂದ ಅಲ್ಲಿ ಹಲವು ತುಳುವಿಗೆ ಸಂಬಂಧಪಟ್ಟಂತ ದೇವಸ್ಥಾನಗಳೆಲ್ಲ ಇದ್ದವು. ಅದೆಲ್ಲವೂ ಈಗ ನಾಶದ ಅಂಚಿಗೆ ಮುಟ್ಟಿ ಆಗಿದೆ. ಇದಲ್ಲದೆ ಕಣ್ಣೂರು ಜಿಲ್ಲೆಯ ಪಯ್ಯನ್ನೂರಿನಲ್ಲಿ ತುಳುವಾಯೂರಪ್ಪನ್ ಮಹಾವಿಷ್ಣು ದೇವಸ್ಥಾನ, ಇದು ತುಳುವರಿಗೆ ಸಂಬಂಧಪಟ್ಟಂತ ವಿಷ್ಣು ದೇವಸ್ಥಾನ. ಕಾಸರಗೋಡು ಮತ್ತು ಕೊಡಗು ಜಿಲ್ಲೆಯ ಗಡಿಭಾಗದಲ್ಲಿ ಕರಿಕೆ ಅನ್ನುವಂಥ ಊರಿನಲ್ಲಿ ತುಳುರ್ವನವಾಸಿನಿ ಶ್ರೀ ಭಗವತಿ ದೇವಸ್ಥಾನ ಇದೆ. ಇನ್ನು ಉಳಿದ ಭಾಗಗಳಲ್ಲಿ ಇದ್ದಂಥ ದೇವಸ್ಥಾನಗಳು, ಇನ್ನು ಆ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಥ ಐತಿಹ್ಯಗಳು ಇದೆಲ್ಲವೂ ಆಯಾಯ ಪ್ರದೇಶದಲ್ಲಿ ವಾಸಿಸುವವರಿಗೆ ನಿಜವಾಗಿಯೂ ಗೊತ್ತಿರ್ತದೆ. ಯಾಕಂತೇಳಿದ್ರೆ ನಾವು ವಾಸಿಸುವ ಜಾಗದಲ್ಲಿ ಹಿಂದೆ ದೇವಸ್ಥಾನ ಇತ್ತೋ ಇಲ್ವೋ ಇದೆಲ್ಲವನ್ನು ಆಯಾಯ ಪ್ರದೇಶದಲ್ಲಿರುವ ಆ ಜನರು ಅಂದಿನಿಂದ ಇಂದಿನವರೆಗೆ ಅದನ್ನೆಲ್ಲ ಅನುಭವಿಸ್ತಾ ಬಂದವರು ಆಗಿರ್ತಾರೆ. ಸೊ ಇದನ್ನೆಲ್ಲವನ್ನು ಹುಡುಕಬೇಕು. ಹಾಗೆ ಮತ್ತೆ ಎಲ್ಲೆಲ್ಲಿ ನಾಶಗೊಂಡಂಥ ದೇವಸ್ಥಾನದ ಕುರುಹುಗಳಿದೆ ಅದನ್ನೆಲ್ಲವನ್ನು ಮತ್ತೆ ಮೇಲೆತ್ತಬೇಕು. ಹಿಂದೆ ಈ ಕ್ರಿಯೆಯನ್ನು ನನ್ನ ಗುರುಗಳು ಮಾಡ್ತಾ ಇದ್ರು. ನನ್ನ ಗುರುಗಳು ತಮ್ಮ ಆ ಇಡೀ ಜೀವಿತದ ಅವಧಿಯಲ್ಲಿ ಹಲವು ದೇವಸ್ಥಾನಗಳನ್ನು ಜೀರ್ಣೋದ್ಧಾರಗೊಳಿಸಿದ್ದಾರೆ, ಹಲವು ದೈವಸ್ಥಾನಗಳನ್ನು ಜೀರ್ಣೋದ್ಧಾರಗೊಳಿಸಿದ್ದಾರೆ, ಹಲವು ನಾಗಸ್ಥಾನಗಳನ್ನು ಜೀರ್ಣೋದ್ಧಾರಗೊಳಿಸಿದ್ದಾರೆ. ಅದೆಲ್ಲವೂ ಆ ಕಾಲಘಟ್ಟದಲ್ಲಿ ಆಗಿ ಹೋದದ್ದಕ್ಕೆ ಇವತ್ತು ನಾವು ಇಲ್ಲಿ ಬಂದು ಮುಟ್ತಾ ಇದ್ದೇವೆ, ಅದರ ತುದಿಗೆ. ಹೀಗೆ ಈ ತುಳು ವರ್ಲ್ಡ್ ಫೌಂಡೇಶನ್ ಏನಿದೆ ಇವರ ಒಂದು ಧ್ಯೇಯ ಇದು ಕೂಡ ಯಾವುದು, ಎಲ್ಲ ಅಳಿದು ಹೋದಂಥ ದೇವಸ್ಥಾನಗಳು ಏನೇನಿದೆ ನಮ್ಮ ತುಳುನಾಡಿಗೆ ಸಂಬಂಧಪಟ್ಟಂತ ನಮ್ಮ ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸುವಂಥ ಆ ಚಿಂತನ ತುಳು ವರ್ಲ್ಡ್ ಫೌಂಡೇಶನಿನ ಎಲ್ಲರೂ ಆ ಸಂಕಲ್ಪವನ್ನು ಇಟ್ಟುಕೊಂಡು ಈಗ ಕಾರ್ಯಪ್ರವೃತ್ತರಾಗಿದ್ದಾರೆ. ತಮ್ಮನ್ನು ತಾವು ಇದರಲ್ಲಿ ತೊಡಗಿಸಿಕೊಳ್ಬೇಕು. ಹಾಗೆಯೇ ಹೇಗೆ ಹಂಪೆಯಲ್ಲಿರುವಂಥ ಅಷ್ಟು ದೇವಸ್ಥಾನಗಳು ನಾಶಗೊಂಡ್ರು, ಆ ನಾಶಗೊಂಡಂಥ ಸ್ಥಿತಿಯಲ್ಲೇ ಈಗಲೂ ಅದು ಇಟ್ಟದ್ದಕ್ಕೆ ನಮ್ಮ ಈ ಕರ್ನಾಟಕದ ಸ್ಥಿತಿ ಎಲ್ಲಿಗೆ ಮುಟ್ಟಿದೆ, ಏನಾಗ್ತಾ ಇದೆ, ಇದೆಲ್ಲರೂ ನೀವು ನೋಡ್ತಾ ಇದ್ದೀರಿ. ಧ್ವಂಸ ಆದಂಥ, ನಾಶ ಆದಂಥ ದೇವಸ್ಥಾನಗಳನ್ನು ಹಾಗೆ ಬಿಡ್ಲಿಕ್ಕಿಲ್ಲ, ಅದನ್ನು ಪುನರ್ ನಿರ್ಮಾಣ ಮಾಡಬೇಕು, ಅಲ್ಲಿದ್ದಂಥ ಸಾನ್ನಿಧ್ಯವನ್ನು ಮತ್ತೆ ಪುನರ್ ಪ್ರತಿಷ್ಠೆ ಮಾಡಬೇಕು. ಹೀಗೆ ಅದು ಮಾಡದೇ ಇದ್ದದ್ದಕ್ಕೆ ಇವತ್ತು ಹಂಪೆ ಏನಾಗಿದೆ, ಹಾಗೆ ಆ ಹಂಪೆಯಿಂದಾಗಿ ನಮ್ಮ ಇಡೀ ಕರ್ನಾಟಕದ ಸ್ಥಿತಿ ಏನಾಗಿದೆ, ಎಲ್ಲಿ ಮುಟ್ಟಿದ್ದೇವೆ, ಹಾಗೆಯೇ ಅದನ್ನು ನಾಶಪಡಿಸಿದವರು ಯಾರಿದ್ದಾರೆ ಅವರ ವಿಜಯದ ದ್ಯೋತಕವಾಗಿ ಅದು ನಾಶ ಆದಂತಹ ಸ್ಥಿತಿಯನ್ನೇ ನಾವು ಇಟ್ಟ ಹಾಗೆ ಆಗಿದೆ. ಅದರಲ್ಲಿ ಮತ್ತೆ ನಾವು ನಮ್ಮ ಶಕ್ತಿಗಳನ್ನು ಮತ್ತೆ ಆರಾಧನೆ ಸಿಗುವ ಹಾಗೆ ಮಾಡಬೇಕು. ಅಲ್ಲಿ ಎಷ್ಟು ನಾಶ ಆದಂತ ಸಾನ್ನಿಧ್ಯಗಳಿದೆ ಅದನ್ನೆಲ್ಲವನ್ನು ನಾವು ಮತ್ತೆ ಪುನರುತ್ಥಾನಗೊಳಿಸಬೇಕು. ಆಗ ಮಾತ್ರ ಹಿಂದಿನವರು ಆರಾಧಿಸ್ತಾ ಇದ್ದಂತ ಆ ಶಕ್ತಿಗಳಿಗೆ ಮತ್ತೆ ಮಾನ್ಯತೆ ಕೊಟ್ಟಾಗ ಆಗ್ತದೆ. ಆಗ ನಮ್ಮ ಒಳಗೆ ಇರುವಂತ ನಮ್ಮ ಹಿಂದಿನ ಹಿರಿಯರ ವಂಶವಾಹಿನಿ ಏನುಂಟು, ಆ ವಂಶವಾಹಿನಿಯಲ್ಲಿ ನಾವೇ ಇರಬಹುದು ಅಥವಾ ನಮ್ಮ ಕುಲದವರು ಯಾರೇ ಇರಬಹುದು, ಇವರೆಲ್ಲರಲ್ಲಿಯೂ ಆ ಶಕ್ತಿ ಮತ್ತೆ ಜಾಗೃತಗೊಳ್ಳಿಕ್ಕೆ ಸಹಕಾರಿಯಾಗ್ತದೆ. ಅದೇ ರೀತಿ ನಾವೀಗ ಈ ನಮ್ಮ ತುಳುನಾಡಿನಲ್ಲಿ ಯಾವುದೆಲ್ಲ ನಾಶಗೊಂಡಂಥ ಕ್ಷೇತ್ರಗಳಿದೆ ಅದನ್ನೆಲ್ಲವನ್ನು ಮತ್ತೆ ಪುನರುತ್ಥಾನಗೊಳಿಸಬೇಕು, ಮತ್ತೆ ಅಲ್ಲಿ ಪ್ರತಿಷ್ಠೆ ಆಗಬೇಕು, ಮತ್ತೆ ಅಲ್ಲಿ ಸಾನ್ನಿಧ್ಯ ಬೆಳಗಬೇಕು. ಹಾಗೆ ಪ್ರತಿಯೊಬ್ಬ ತುಳುವನ ಒಳಗಿರುವಂಥ ಶಕ್ತಿ ಜಾಗೃತಗೊಳ್ಬೇಕು.
ಯಾಕೆ? ಅವ ನಮ್ಮ ಒಳಗಿನ ತುಳುವೇಶ್ವರ. ಯಾವಾಗ ಆ ತುಳುವೇಶ್ವರ ನಮ್ಮ ಒಳಗೆ ಜಾಗೃತನಾಗ್ತಾನೆ, ಯಾವಾಗ ಅವ ನನ್ನ ಮನಸ್ಸಿನ ಆ ಕಲ್ಪನೆಗೆ ನಿಲುಕ್ತಾನೆ, ಆಗ ನಮ್ಮೊಳಗಿನ ಆ ಕಲರಿ, ನಮ್ಮೊಳಗಿನ ಆ ತುಳು ಅನ್ನುವಂಥ ಯಾವ ಶಕ್ತಿ ಇದೆ, ಆ ಶಕ್ತಿ ಜಾಗೃತಗೊಳ್ತದೆ. ಈ ಶಕ್ತಿ ಬೇರೆ ಯಾವ ಶಕ್ತಿ ಅಲ್ಲ, ಇದು ಆಕಾಶ ತತ್ವದಲ್ಲಿರುವಂಥ ಶಕ್ತಿ, ಶಿವನ ಗಂಟಲಲ್ಲಿರುವ ಶಕ್ತಿ ಅಂತ. ಅದಕ್ಕೆ ಶಿವನ ಗಂಟಲಲ್ಲಿ ಒಂದು ನಾಗಾಭರಣ ಅಂತ ಇದೆ. ಯಾಕೆಂದ್ರೆ ನಮ್ಮ ಭೂಮಿಯ ಸುತ್ತಲೂ ಇದೇ ರೀತಿ ಆದಿಶೇಷ ಅನ್ನುವಂತಹ ನಾಗ ಈ ಭೂಮಿಯನ್ನು ಎತ್ತಿ ಹಿಡಿದಾನೆ. ಅದೇ ರೀತಿ ನಮ್ಮ ಶರೀರದ ಸುತ್ತಲೂ ಅಂತ ಲಿಂಗ ಶರೀರ ಇದೆ, ಅಲ್ಲಿಯೂ ಆದಿಶೇಷ ಇದ್ದಾನೆ. ಆದಿಶೇಷ ಈ ಶರೀರ ಅನ್ನುವಂಥ ಭೂಮಿಯನ್ನು ಎತ್ತಿ ಹಿಡಿದಿದ್ದಾನೆ. ಇಂಥ ಆಕಾಶ ತತ್ವದಲ್ಲಿರುವಂಥ ಆ ಶಕ್ತಿಯನ್ನು ನಾವು ಮತ್ತೆ ಜಾಗೃತಗೊಳಿಸ್ಲಿಕ್ಕಿದೆ. ಅದಕ್ಕೆ ನಾವೆಲ್ಲರೂ ಈಗ ಒಂದಾಗಿ ಆ ತುಳುವೇಶ್ವರ ಶಿವನನ್ನು ಮತ್ತೆ ಮೇಲೆಬ್ಬಿಸುವ ಆ ಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ಇಷ್ಟು ಹೇಳಿ ಈ ಸಂಚಿಕೆಯನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.